ಪೌರಾಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುವುದಾಗಿ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವಕುಮಾರ್ ಹೇಳಿದರು. ಪಟ್ಟಣದ ಪುರಸಭೆಯ ಸ್ಥಾಯಿ ಸಮಿತಿ ಕಚೇರಿಯಲ್ಲಿ ಪೂಜೆ ಸಲ್ಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಟ್ಟಣದ ಕುಡಿಯುವ ನೀರು, ಒಳಚರಂಡಿ, ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು. ಈಗಾಗಲೇ ಶಾಸಕರು ರಸ್ತೆ ಅಭಿವೃದ್ಧಿಗೆ ಇಪ್ಪತ್ತು ಕೋಟಿ ರೂಪಾಯಿ ಮಂಜೂರಾತಿ ನೀಡಿದ್ದು, ಅವರ ಮಾರ್ಗದರ್ಶನದಲ್ಲಿ ಅಧ್ಯಕ್ಷರ, ಸದಸ್ಯರ ಸಹಕಾರದೊಂದಿಗೆ ಅಭಿವೃದ್ಧಿಪಡಿಸಲಾಗುವುದು. ಪುರನಾಗರಿಕರ ಅನುಕೂಲಕ್ಕಾಗಿ ಸಹಾಯವಾಣಿ ಪ್ರಾರಂಭಿಸಲಾಗಿದೆ. ಪಟ್ಟಣದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಸಹಾಯವಾಣಿಗೆ ಕರೆ ಮಾಡಿದರೆ ತುರ್ತಾಗಿ ಸ್ಪಂದಿಸಿ ನಾಗರಿಕರ ಸಮಸ್ಯೆ ಬಗೆಹರಿಸಲಾಗುವುದು ಎಂದರು. ಪಟ್ಟಣದಲ್ಲಿ ಸಾವಿರಾರು ಮಂದಿ ವಸತಿ ರಹಿತರಿದ್ದಾರೆ. ಅವರಿಗೆ ವಸತಿ ಕಲ್ಪಿಸಲು ಶಾಸಕರು ಹತ್ತು ಎಕರೆ ಜಮೀನನ್ನ ಗುರುತಿಸಿದ್ದು, ಪುರಸಭೆ ಶೀಘ್ರವೇ ಭೂಸ್ವಾಧೀನಪಡಿಸಿಕೊಂಡು ಹಂತ ಹಂತವಾಗಿ ಅರ್ಹ ಫಲಾನುಭವಿಗಳಿಗೆ ಕಾನೂನು ರೀತಿ ಹಂಚಿಕೆ ಮಾಡಲಾಗುವುದು ಎಂದರು. ಶಾಸಕ ಎಚ್ ಸಿ ಬಾಲಕೃಷ್ಣ ಮಾತನಾಡಿ, ಶಿವಕುಮಾರ್ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದು, ಇದರಿಂದ ಅವರಿಗೆ ಜವಾಬ್ದಾರಿ ಹೆಚ್ಚಿದೆ. ಪಕ್ಷಕ್ಕೆ ಹಾಗೂ ನಾಗರಿಕರಿಗೆ ಗೌರವ ತರುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಲಿ. ಕಚೇರಿಗೆ ಚಾಲನೆ ನೀಡಿದ್ರೆ ಸಾಲದು, ಪುರಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಸಮಸ್ಯೆ ನಿವಾರಣೆಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸಮಸ್ಯೆ ಬಗೆಹರಿಸುವಂತೆ ಕಿವಿಮಾತು ಹೇಳಿದರು. ಪುರಸಭಾಧ್ಯಕ್ಷೆ ರಮ್ಯಾ ನರಸಿಂಹಮೂರ್ತಿ, ಉಪಾಧ್ಯಕ್ಷ ರಿಯಾಜ್, ಸದಸ್ಯರಾದ ರಂಗಹನುಮಯ್ಯ, ಹೇಮಲತಾ, ಶಿವರುದ್ರಮ್ಮ, ಎಚ್ಜೆ ಪುರುಷೋತ್ತಮ್, ರಾಮು, ತಾಲೂಕು ಪಂಚಾಯಿತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಧನಂಜಯ ನಾಯ್ಕ್ ಇತರರು ಇದ್ದರು.
ಸರ್, ಹಾಗೆ ನಿಂತ್ಕೊಂಬಿಡಿ ಸರ್, ನಿಂತ್ಕೊಂಬಿಡಿ ಸರ್, ನಿಂತ್ಕೊಳ್ಳಿ.
ಇಪ್ಪತ್ತ್ಮೂರು ಸದಸ್ಯರ ಆಶೀರ್ವಾದ ಹಾಗೂ ನಮ್ಮ ಹಿರೀಕರಾದ ಇಲ್ಲಿ ಮಾಜಿ ಪುರಸಭಾ ಅಧ್ಯಕ್ಷರಾದ ಎಚ್ ಜೆ ಪುರುಷೋತ್ತಮರವರ ಆಶೀರ್ವಾದದಿಂದ ನನ್ನ ಈ ದಿನ ಸ್ಥಾಯಿ ಸಮಿತಿಯ ಅಧ್ಯಕ್ಷನಾಗಿ ನೇಮಕ ಮಾಡವ್ರೆ.
ಐದು ನಿಮಿಷ.
ಚುನಾವಣಾ ನೀತಿ ಸಮಿತಿ ಇರೋದ್ರಿಂದ ನಾವು ಕಚೇರಿ ಓಪನ್ ಮಾಡೋಕ್ಕಾಗಕ್ಕೆ ಆಗಿರಲಿಲ್ಲ, ತಡ ಆಯಿತು. ಇವತ್ತು ನಾವು ಕಚೇರಿ ಪೂಜಾ ಕಾರ್ಯಕ್ರಮ ಇದ್ದೀವಿ. ಮುಂದೆ ಸ್ಥಾಯಿ ಸಮಿತಿ ಸಂಬಂಧಪಟ್ಟಂಗೆ ಕಾರ್ಯವೈಫಲ್ಯಗಳು, ಪಟ್ಟಣದ ಅಭಿವೃದ್ಧಿ ಯೋಜನೆ, ಸ್ವಚ್ಛತೆ ಬಗ್ಗೆ ಒತ್ತು ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ವಿ.
ಇವಾಗ ಕುಡಿಯೋ ನೀರಿನ ಸ- ಏನು ಸಮಸ್ಯೆ ಬಗ್ಗೆ ಏನು ತಗೊಳ್ತೀವಿ?
ಕುಡಿಯೋ ನೀರಿನ ಬಗ್ಗೆ ಸಮಸ್ಯೆ ಈಗಾಗಲೇ ಅದನ್ನು ಕೆ ಎಮ್ ಆರ್ ಪಿ ಅವರಿಗೆ ನಾವು ಲೆಟ್ರ್ ಬರೆದು ನಮ್ಗೆ ಹ್ಯಾಂಡ್ ಓವರ್ ಕೊಡಿ, ನಾವೇ ಮೇಂಟೈನ್ ಮಾಡ್ತೀವಿ ಅಂತೇಳಿ ಶಾಸಕರು ಮೀಟಿಂಗಲ್ಲಿ ವರದಿ ಮಾಡಿದ್ದಾರೆ. ಹಾಗಾಗಿ ಅದು ಈ ಸ್ವಲ್ಪ ದಿನದಲ್ಲೇ ಸರಿಪಡಿಸ್ತಾರೆ.
ಸ್ವಚ್ಛತೆ, ನೀರು ಫಿಲ್ಟರ್ ಫಿಲ್ಟರ್ ಪಾಯಿಂಟ್ ಏನೋ ಮಾಡಬೇಕು ಅಂತ ಇದ್ದೀವಿ.
ಸ್ವಚ್ಛ ಫಿಲ್ಟರ್ ಪಾಯಿಂಟ್ಗೆ ಎರಡು ಎಕರೆ ಜಾಗ ತಗೊಂಡು ಈಗ ಅದನ್ನು ಇಲ್ಲೇ ನಮ್ಮ ನಮ್ಮ ಪುರಸಭೆ ವ್ಯಾಪ್ತಿಯಿಂದ ಒಂದು ಕಿಲೋಮೀಟ್ರು ಅಲ್ಲಿ ಒಂದು ಫಿಲ್ಟ್ರು ಪಾಯಿಂಟ್ ಮಾಡಬೇಕು, ಎರಡು ಎಕರೆ ಜಾಗ ಪರ್ಚೇಸ್ ಮಾಡಿ ಅಂತೇಳಿ ಈಗಾಗಲೇ ಶಾಸಕರು ನಿರ್ಧಾರ ತಗೊಂಡವ್ರೆ.
ಈಗ ಅಲ್ಲಿ ಬಂದಿಲ್ಲ ನೀವು ಫಸ್ಟ್ ಅವ್ರಿಗೆ ಬಂದಿಲ್ವಾ? ಬಂದಿಲ್ವಾ?
ಅದು ಕೂಡ ಶೀಘ್ರದಲ್ಲೇ ಆಯ್ತದೆ.
ಈ ವಸತಿ ರಹಿತರು ಜ- ಸಾಕಷ್ಟು ಜನ ಇದ್ದಾರೆ.
ಅಣ್ಣ
ವಸತಿ ರಹಿತರು ವಸತಿ ಕೊಡೋದ್ರ ಬಗ್ಗೆ ಏನಾದ್ರು?
ಅಣ್ಣ ವಸತಿ ರಹಿತರಿಗೆ ಈಗ ಬಾಲಣ್ಣವರು ಹತ್ತು ಎಕರೆ ಜಾಗ ಮಾಡಿ ಪುರಸಭೆ ವ್ಯಾಪ್ತಿಲಿ ಎಲ್ಲರಿಗೂ ಒಂದು ಟೌನ್ ವ್ಯಾಪ್ತಿಲಿ ಎಲ್ಲ ಒಂದು ಎರಡು ಸಾವಿರ ಜನಕ್ಕೆ ನಿವೇಶನ ಕೊಡಬೇಕು ಅಂತೇಳಿ ಈಗ ಅದ್ರ ಬಗ್ಗೆ ಗಮನ ಹರಿಸವ್ರೆ. ಈಗ ಅದರ ಜಾಗನೂ ಕೂಡ ಐಡೆಂಟಿಫಿಕೇಶನ್ ಮಾಡವ್ರೆ. ಈ ಶೀಘ್ರದಲ್ಲೇ ಅದು ಕೂಡ ಕೆಲಸ ಪ್ರಾರಂಭ ಮಾಡ್ತಾರೆ.
Okay, thank you, thank you.